ಎಲ್ಲಿ ವಾಕಿಂಗ್ ಹೋಗ್ತಾ ಇದ್ದೀರಾ? ಹಾಂ, ಬಂದು ಹೋಗ್ಬನ್ನಿ ಹೋಗ್ಬನ್ನಿ, ಮಾಡ್ತೀನಿ ಸರಿ. ಅಲ್ಲಿ ಹಾಕಿವಣ ಇವು. ಅಲ್ಲಿ ಏನು ರೇಟು?
ರೇಟು ನಾನು 65 ಹೇಳ್ತಾ ಇದ್ದೆ.
ಎಷ್ಟು ಕೇಳ್ದವ್ರೆ?
ಅವರು ಒಂದು ಕಮ್ಮಿ ಎರಡು ಕಮ್ಮಿ
ಹಾಂ ಹಾಂ, ಹಂಗೆ ಕೇಳ್ದವ್ರೆ, ಇನ್ನೂ ಕೊಟ್ಟಿಲ್ಲ.
ಇನ್ನೂ ಕೊಟ್ಟಿಲ್ಲ. ಒಂದು 62 ಮತ್ತೆ ಮಾರೋಣ ಅಂತ ಇದ್ದೀನಿ.
ಹಾಂ, ಆಗುತ್ತೆ, ಆಗ್ತಾ ಬಿಡ್ರಿ. ಹಾಂ ಹಾಂ ಹಾಂ. ಯಾವ ಊರು ನಾವು? ಯಾವ ಊರು? ಹಾಂ ಹಾಂ ಹಾಂ. ಯಾವ ಊರವಣ?
ಅಣ್ಣ, ನಮ್ಮ ದೀಪಾವಳಿ.
ದೀಪಾಳ್ಯ. ಇವೆಷ್ಟು ನಾಲ್ಕಲ್ಲ ಇವು ಎತ್ತುಗಳು?
ಇದು 6 4.
ಹಾಂ, ರೇಟು
95.
95 ಹೇಳ್ತೀನಿ.
95.
ಇದು ಡೀಪಲ್ಲಿದೆನಾ?
ಯೂಟ್ಯೂಬಾ?
ಹಾಂ.
ಕೇಳು. ಯಾವ್ದು ಹೇಳ್ರಿ? ಕವು.
ಏನು ಹೇಳ್ತಾರೆ ರೇಟು?
ರೇಟಾ? ರೇಟು 75.
75 ಹೇಳ್ತಾರೆ.
ಯಾವ್ದು ಹೇಳ್ರಿ ಹೆಸ್ರು? ಏನು ಹೇಳ್ರಿ ಯೂಟ್ಯೂಬ್ ಚಾನಲ್ ಹೆಸರು?
ಆ Indian Cow ಅಂತ.
Indian Cow.
ಹೌದು.
ಎಷ್ಟಿದೆ ಯೂಸು?
ಇದೆ 7 ಲಕ್ಷ. ಸ್ವಾಮಿ ಯಾವ್ರನರು? ಎಲ್ಲ ನಿಮ್ಮ ಒಂದೇ ಊರಲ್ಲ?
ಅವ್ರು ವೆಂಕಟಾಪುರ ಅವರು.
ವೆಂಕಟಾಪುರ. ಹಾಂ. ಎಷ್ಟಲ್ಲಿ ಇವು? ಅಲ್ಲೂ ಆರಲ್ಲು. ವ್ಯಾಪಾರ ಏನು ಹೇಳ್ತೀರಾ? 90. ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ? ಗಿರಾಕಿಗಳು ಬಂದವರಲ್ಲ? ಹಾಂ ಹಾಂ.
ನಿಮ್ದು ಅವರು?
ಬೆಂಗಳೂರು
ಮಣಕಲ್ ಹತ್ರ,
ಮಣಿಕಲ್ ಅಂತಾರ?
ಚಿಕ್ಕಬಳ್ಳಾಪುರ ಜಿಲ್ಲೆ.
ಹಾಂ ಹಾಂ. ಏನು ಎಷ್ಟಲ್ಲು?
ಹಾಂ, ಅಲ್ಲ, ಎರಡಲ್ಲ ನಾಲ್ಕಲ್ಲ.
ಅಲ್ಲೂ ಏನು ಹೇಳ್ತೀರಿ ರೇಟು?
ಇವು 1.10 ಹೇಳ್ತೀವಿ.
1.10 ಹೇಳ್ತೀರಾ? ಹಾಂ
ನಿಮ್ಮ ಮುಖ ಇವತ್ತೇ ತೋರಿಸ್ತಾ ಇರೋದು.
ಹಾಂ. ನೀವು ನೋಡ್ತಾ
ಹ್ಞೂ, ನೋಡ್ತಾ ಇರ್ತೀವಿ. Indian Cow ನೋಡ್ತಾ ಇರ್ತೀವಿ.
Indian Cow ನೋಡ್ತಾ ಇರ್ತೀರಾ? ಹಾಂ ಹಾಂ ಹಾಂ. ಈ ವರ್ಷ ಹೆಂಗಿದೆ ಜಾತ್ರೆ?
ಇವತ್ತರ ಈ ವರ್ಷ ಏನಿಲ್ಲ ಘಾಟಿ ವ್ಯಾಪಾರ ಸರಿಯಾಗಿ ಏನಿಲ್ಲ.
ಘಾಟಿ ವ್ಯಾಪಾರ ಇಲ್ಲ? ಹೌದಾ? ಏನೋ ಗಿರಾಕಿಗಳು ಬರ್ತಾರೆ ಅಂತ ಹೇಳ್ತಿದ್ದಾರಲ್ಲ?
ಯಾವ ದೊಡ್ಡ ದೊಡ್ಡವಾಗ್ತವೆ,
ಹಾಂ ಹಾಂ ಹಾಂ. ಅದು ಕೆಲಸದವು ಚೆನ್ನಾಗಿದ್ದಾವೆ ಕೆಲಸಕ್ಕೆ.
ಸಣ್ಣ ಪುಟ್ಟ. ಹ್ಞೂ, ಕೆಲಸಕ್ಕಿದೆ ಅಷ್ಟೇ.
ಹಾಂ. ಇವು ಮಾರಿದ್ರೆ ಮತ್ತೆ ತೊಗೊಂಡೋಗ್ಬೇಕಾ?
ಹ್ಞೂ, ಇಲ್ಲೇ ತಗೊಂಡೋಗ್ಬೇಕು.
ಇಲ್ಲೇ ತೊಗೊಂಡೋಗ್ಬೇಕಾ? ಹಾಂ ಹಾಂ. ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ನರಸಿಂಹಮೂರ್ತಿ.
ಮೊಬೈಲ್ ನಂಬರ್ ಜೋರಾಗಿ ಹೇಳಿ.
63 63644 29427.
ನಿಮ್ದ ಸದಾ? ಬನ್ನಿ ಒಂದು ನಿಮಿಷ. ನಿಮ್ಮ ಹೆಸರು ಹೇಳಿ ಸ್ವಾಮಿ.
ನಮ್ಮ ಹೆಸರು ನರಸಪ್ಪ.
ನರಸಿಂಹಪ್ಪ. ಯಾವೂರು?
ಮಂಚಬೈ.
ಮಂಚಪ್ಪಳ್ಳಿ. ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲು.
ನಾಲ್ಕಲ್ಲ? ವ್ಯಾಪಾರ?
1.70.
1.70?
1.20.
1.20. ಹಾಂ ಹಾಂ. ಚೆನ್ನಾಗಿ ಸಾಕಿದ್ದೀರಲ್ರಿ?
Indian Cow sir.
ಹಾಂ. ನಿಮ್ದು ಯಾವೂರು?
ನಮ್ಮ ಪೋಸ್ಟಲ್ಲಿ.
ಪೋಚಟ್ಟಿಹಳ್ಳಿನಾ? ಓಕೆ. ಸ್ವಾಮಿ ಯಾವೂರ್ದು ನಿಮ್ದಾ?
ಹಾಂ, ನಾವು ಗೋರಿಬೆನ್ನೂರು, ತೊಂಡೆಬಾವಿ.
ಯಾವೂರ್ನವರು? ಗೋರಿಬಿದ್ನೂರಾ?
ತೊಂಡೆಬಾವಿ.
ತೊಂಡೆಬಾವಿ ಅವರು. ನಿಮ್ಮ ಕಡೆ ಎಲ್ಲ ಚೆನ್ನಾಗಿ ಸಾಕ್ತೀರಾ ದನಗಳು?
ಹಾಂ ಹಾಂ ಹಾಂ, ತೊಂಡೆಬಾವಿ.
ಹೊಸೂರು, ತೊಂಡೆಬಾವಿ, ಅಲಿಪುರ ಆ ಕಡೆ ಎಲ್ಲ?
ಹಾಂ ಹಾಂ, ಅಲ್ಲಿ ಪೂರ ಕಡಿಮೆ, ಈ ಕಡೆ ಜಾಸ್ತಿ.
ಹಾಂ, ಜಾಸ್ತಿ.
ಹಾಂ, ಜಾಸ್ತಿ.
ಹಾಂ. ಏನು ರೇಟು?
ಅವಿ 85 ಹೇಳ್ತಾ ಇದ್ದೀನಿ.
ಇವು 85 ಹೇಳ್ತೀರಾ?
ಹಾಂ, ಇದು ಒಂಟಿ, ಅದು ಜೋಡಿ, ಅದೊಂದು ಮಲಗಿರೋದು ಅದು.
ಓ ಇದು ಹಾಂ, ಇವೆರಡು ಜೋಡಿ.
ಹಾಂ,
ಅಲ್ಲೂ?
ನಾಲ್ಕಲ್ಲು ಎರಡಲ್ಲು.
ಹಾಂ ಹಾಂ ಹಾಂ. ನಿಮ್ಮ ಕಡೆ ಸಾಸ್ಲು ಕಡೆ ಕೂಡ ಭಾಳ ಚೆನ್ನಾಗಿ ಸಾಕ್ತಾರೆ, ಭಾಳ ಇದ್ದಾವೆ.
ಹಾಂ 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 ಹಾಂ.
ಹಾಂ.
ಹೇಯ್,
ಇವು ನಿಮ್ಮವೆಲ್ವಾ?
ಅಲ್ಲ, ಕೊಂಡಿರೋ ಅವು.
ಕೊಂಡಿರವಾ?
ಹಾಂ,
ಎಷ್ಟಾದವು?
ನಿಮ್ಮವಣ ಎಷ್ಟಾದವಣ? ಲಕ್ಷ ಇದಾ? ಎರಡೆರಡಲ್ಲ? ಇನ್ನೂ ಅಲ್ಲಿಲ್ಲ. ಹಾಂ, ಚೆನ್ನಾಗಿದ್ದಾವೆ.
ಫಸ್ಟು ವಾಮ್ ಮ್ಯಾಪ್.
ಅಲ್ಲೇನು ಸ್ವಾಮಿ? ಆರಲ್ಲ ಕಡೆ ಅಣ್ಣ.
1.60. ಯಾವಲ್ಲ ಅಣ್ಣ ಇವು? ಎಷ್ಟು? ಆರಲ್ಲ ನಾಲ್ಕಲ್ಲ?
ನಾಲ್ಕಲ್ಲ, ನಾಲ್ಕು.
ಹಾಂ ಹಾಂ. ವ್ಯಾಪಾರ
1.40.
1.40. ಚೆನ್ನಾಗಿದ್ದಾವೆ ಇವು. ಬಣ್ಣ ಇದಾಗಲ್ಲಲ್ಲ, ರೂಪಾಯಿ ಬಣ್ಣ ಬದಲಾಗ್ತಾವ? ಹಾಂ ಹಾಂ. ಅಲ್ಲ, ಹಂಗೆ ಇರ್ಬೇಕಲ್ರಿ ನಮ್ಮ ನಾಟಿ ದನಗಳು.
ಹಾಂ,
ಇವೇನು ರೇಟು?
ಇವು 95.
95. ಗೌರಿಬಿದನೂರು ಯಾವೂರಣ್ಣ?
ಗೌರಿಬಿದನೂರು ಹತ್ರ ಪಕ್ಕ ಹಳ್ಳಿ ಕದರ್ನಹಳ್ಳಿ.
ಕದರ್ನಳ್ಳಿ ಅಂತನಾ? ನಿಮ್ಮ ಕಡೆ ದೊಡ್ಡ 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 ಎತ್ತುಗಳು ಸಾಕ್ತೀರಾ ನೀವು?
ಹ್ಞೂ ಸರ್, ಅದೇ.
ಎಷ್ಟಲ್ಲ ನೀವು?
ಇವು ಆರಲ್ಲು.
ಆರಲ್ಲ. ರೇಟು
ಇವು 1,10,000.
1.10 ಹೇಳ್ತಿದ್ದೀರಾ? ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ?
ಪರವಾಗಿಲ್ಲ,
ಯಾಕಂದ್ರೆ ಹೋದ ವರ್ಷ ಸ್ವಲ್ಪ ಎಲ್ಲ ತೊಂದರೆ ಆಯ್ತಲ್ಲ.
ಕೊರೋನಾಕ್ಕೆ ತೊಂದರೆ ಆಯಿತು.
ಹಾಂ, ಈ ವರ್ಷ ಪರವಾಗಿಲ್ಲ ಅನಿಸುತ್ತೆ. ಅಣ್ಣ, ತಮ್ಮ ಹೆಸರು ಹೇಳಿ ಅಣ್ಣ.
ಸ್ವಾಮಿ ತ್ಯಾಗರಾಜ್ ಅಂತ.
ತ್ಯಾಗರಾಜ್ ಅವರೇ.
ಹೌದು ಸ್ವಾಮಿ.
ಹಾಂ, ಎಲ್ಲ ಜಾತ್ರೆಗಳು ಬರ್ತಾ ಇರ್ತೀರಾ ನೀವು?
ಹಾಂ, ಎಲ್ಲ ಜಾತ್ರೆಗೆ ಬರ್ತೀವಿ ಸ್ವಾಮಿ.
ಈ ವರ್ಷ ಜಾತ್ರೆ ಚೆನ್ನಾಗಿ ಸೇರಿದೆ?
ಚೆನ್ನಾಗಿ ಫುಲ್ಲಾಗಿ ಸೇರಿ ಸ್ವಾಮಿ.
ಸೇರಿದೆಯಲ್ಲ?
ಹಾಂ, ವ್ಯಾಪಾರ ಸುಮಾರು ಪರವಾಗಿಲ್ಲ ಸ್ವಾಮಿ, ಪರವಾಗಿಲ್ಲ.
ವ್ಯಾಪಾರ ಹೆಂಗಿದೆ ಅಣ್ಣ? ಹಾಂ ಹಾಂ. ರೇಟ್ಗಳೆಲ್ಲ ಹೌದಾ?
ರೇಟ್ ಕಮ್ಮಿ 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 ಅಂದರೆ ಅಲ್ಲಲ್ಲ, ಉತ್ತರ ಕರ್ನಾಟಕ ಅಲ್ಲಿ ಬರಗಾಲ ಬಂತಲ್ಲ, ಹಂಗಾಗಿ ಜನ ಬರಲಿಲ್ಲ ಸ್ವಾಮಿ.
ಯಾಕೆ? ಮಳೆ ಸ್ವಲ್ಪ ಮಳೆ ಇಲ್ಲ. ಹಾಂ ಹಾಂ ಹಾಂ. ಹೌದಾ?
ಹೌದು.
ಓಹೋ.
ಅವ್ರ ಮಟ್ಟದಾಗೆ ತಗೊಂತಾರೆ.
ಹಾಂ
ಹಾಂ, ಬಟ್ ಒಳ್ಳೊಳ್ಳೆ ಎತ್ತುಗಳು ಬಂದಿದ್ದಾವೆ.
ಹ್ಞೂ, ಒಳ್ಳೆ ಜಾತಿ ಬಂದೈತೆ.
ಹಾಂ, ಒಳ್ಳೊಳ್ಳೆ ಒಳ್ಳೆ ಒಳ್ಳೆ ಎತ್ತು ಬಂದವೆ, ಒಳ್ಳೆ ಜಾತಿ ನೀತಿ ಎತ್ತಿರೋ ಒಳ್ಳೆ ಎತ್ತು ಬಂದವೆ.
ಹೌದೌದು. ಹಾಂ ಹಾಂ ಹಾಂ. ನೀವು ಎಷ್ಟು ಜೊತೆ ಕೊಡಿಸ್ಕೊಟ್ರಿ?
ನಾವು ಒಂದು 20 ಜೊತೆ ಸ್ವಾಮಿ.
ಹೌದಾ?
ಹೌದು.
ಓಕೆ. ಇನ್ನೂ 3-4 ದಿನ ಒಳ್ಳೆ ಜಾತ್ರೆ ಇರುತ್ತೆ.
ಹಾಂ, ಒಳ್ಳೆ ವ್ಯಾಪಾರ ಆಗುತ್ತೆ ಆಗುತ್ತೆ.
ಹಾಂ
ಇನ್ನು 3-4 ದಿವಸ, 3 ದಿವಸ
ನಿಮಗೆಲ್ಲ ಗಿರಾಕಿಗಳು ಯಾವ ಕಡೆಯಿಂದ ಬರ್ತಾರೆ?
ಶಿರಾಳಕೊಪ್ಪ, ಶಿವಮೊಗ್ಗ, ಆಮೇಲೆ ಬನವಾಸಿ, ಅಕ್ಕಿಆಲೂರು, ಹಾವೇರಿ, ಎಲ್ಲ ಉತ್ತರ ಕರ್ನಾಟಕದವರು.
ಹಾಂ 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 ಓಹೋ, ಎಲ್ಲ ಉತ್ತರ ಕರ್ನಾಟಕ ಜಾಸ್ತಿ. ಅದೇ ಅದೇ ರೆಗ್ಯುಲರ್ ಕಸ್ಟಮರ್ ಇರ್ತಾರೆ ನಿಮಗೆ.
ಇಲ್ಲಿ ಬರ್ರಿ ಬರ್ರಿ ಇಲ್ಲಿ ಬರ್ರಿ.
ಇವರೇ
ಯಾವ ಊರವ್ರು ಇವರು?
ಇವರು ಪೈಲ್ಮಾನ್ ಅನ್ವರ್ ಸಾಬ್ ಅಂತ,
ಹಾಂ ಹಾಂ ಹಾಂ. ಊರು ಶಿರಾಳ್ಕೊಪ್ಪದಾರಾ?
ಊರು ಶಿರಾಳಕೊಪ್ಪ, ಶಿವಮೊಗ್ಗ ಜಿಲ್ಲೆ.
ಹಾಂ, ಅದೇ ಅದೇ ಅದೇ.
BC Patil ಅಲ್ಲ ಸ್ವಾಮಿ, ಅವ್ರ ಪಕ್ಕಕ್ಕ.
ಹಾಂ ಹಾಂ ಹಾಂ, ಹೌದೌದು. ಹಾಂ, ಅವರು ವ್ಯಾಪಾರನಾ?
ವ್ಯಾಪಾರ ವ್ಯಾಪಾರ ವ್ಯಾಪಾರ
ವ್ಯಾಪಾರದಾರೆ,
ಯಾವ್ಯಾವ ಸಂತೆಗಳು ಹೋಗ್ತಿರ್ತೀರಾ?
ಸ್ವಾಮಿ. 3 ತಿಂಗಳಿಂದ ಬರ್ತಾವ್ರೆ.
ಹಾಂ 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 ಹಾಂ.
ವ್ಯಾಪಾರದವ್ರು ಅವರು.
ಯಾವ್ಯಾವ ಸಂತೆಗಳು ಹೋಗ್ತೀರಾ?
ಹಾವೇರಿ, ಹಾಸ್ಬಾಯಿ,
ಹಾಂ,
ರಾಣಿಬೆನ್ನೂರು
ರಾಣಿಬೆನ್ನೂರು, ಅಕ್ಕಿಯಾಲೂರು.
ಓಹೋ, ಓಕೆ ಓಕೆ. ಹಾಂ, ಅದೇ ಅದೇ.
4 ಸಂತೆ ಮಾಡ್ತಾರೆ. ಶಿರಾಳಕೊಪ್ಪದ ಇವ್ರೂರದು ಒಂದು ಭಾನುವಾರ.
ಹಾಂ, ಹೌದು. ತಮ್ಮದು ಮೊಬೈಲ್ ನಂಬರ್ ಹೇಳಿ.
9945630238 ಸ್ವಾಮಿ.
ಹಾಂ, ಯಾರಾದರೂ ಎತ್ತುಗಳು ಬೇಕು ಅಂದರೆ ನಿಮಗೆ ಕರೆ ಮಾಡ್ತಾರೆ ನಿಮಗೆ.
ಓಕೆ ಸ್ವಾಮಿ, ಓಕೆ.
ಯಜಮಾನ್ರಲ್ಲ, ಬನ್ನಿ ಸ್ವಾಮಿ, ನಿಂತ್ಕೊ ಬನ್ನಿ ಇಲ್ಲಿ. ಅಲ್ಲಿ ನಿಂತ್ಕೊಳ್ಳಿ, ಅಲ್ಲೇ ಮುಂದೆ. ಸ್ವಾಮಿ ಈ ಕಡೆ ನೋಡಿ, ಅಲ್ಲೇ ನೋಡಿ. ತಮ್ಮ ಹೆಸರು ಹೇಳಿ ಅಣ್ಣ. ನಾರಾಯಣಪುರ. ಊರು?
ಹೆಗ್ಗೇನಹಳ್ಳಿ.
ಹೆಗ್ಗೇನಹಳ್ಳಿಯವರು. ಹಾಂ ಹಾಂ. ಎಷ್ಟಲ್ಲಣ್ಣ?
4
4. ವ್ಯಾಪಾರ?
2.20.
2.20. ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ.
81
ಅಣ್ಣ, ನಿಮ್ಮ ಫೋನ್ ನಂಬರ್ ಹೇಳಿ.
81 970 23611.
ಹಾಂ ಹಾಂ. ಅಣ್ಣ, ಯಾವೂರು?
ಅಣ್ಣ, ಗೌರವದಂತ ಗಂಗಸಂದ್ರದವು.
ಹಾಂ ಹಾಂ ಹಾಂ. ಇವೆರಡು ಎಲ್ಲಿ ಅಲ್ಲೂ?
ಅಲ್ಲೋ ನಾಲ್ಕಲ್ಲು.
4 ಅಲ್ಲು. ರೇಟ್ ಏನು ಹೇಳ್ತೀರಣ್ಣ?
ಅಣ್ಣ, 88 ಹೇಳ್ತಾ ಇದ್ದೀವಿ ಅಣ್ಣ.
88. ಈ ಹಳ್ಳಿ ಕಾರಲ್ಲಿ ಅಮರಾವತಿ ಇದೊಂದು ಹೇಳ್ತಾರಲ್ಲ.
ಹ್ಞೂ.
ಇವು ಶ್ರೀನಿವಾಸಪುರ, ಮುಳುಬಾಗಿಲು ಆ ಕಡೆ ಸ್ವಲ್ಪ ಜಾಸ್ತಿ ಸಿಗ್ತವೆ ಅಲ್ಲ ಈ ಥರದವು.
ಹಾಂ.
ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರು ಸರಿ.
ವೆಂಕಟೇಶ್ ಅಂತ ನನ್ನ ಹೆಸರು.
ಹಾಂ,
Mobile number 8884338485.
Okay. ಮರ್ಮಾಕಳಳ್ಳಿ ಎಲ್ಲಿ ಬರ್ತದೆ ಅದು?
ಮಂಚನಲ್ಲಿ ಇರುತ್ತಲ್ಲ.
ಮಂಚನಹಳ್ಳಿ, ಮಂಚನಹಳ್ಳಿ ಹತ್ರನಾ? ಹಾಂ. ಅಲ್ಲೂ
ಎರಡಲ್ಲ.
ಚೆನ್ನಾಗಿದ್ದಾವೆ.
ಒಂದು ಬೈಕಿನ 120.
ರೇಟ್ ಏನು ಹೇಳ್ತೀರಾ? ಚೆನ್ನಾಗಿದ್ದಾವೆ. ಮೊಬೈಲ್ ನಂಬರ್ ಹೇಳ್ತೀರಾ?
ಫೋನ್ ನಂಬರ್ ಎಲ್ಲಿದೆ?
తెలీదా? సరేలే, పర్వాలేదు. ఫోన్ ಮಾಡಿ చెప్తే ఏదైనా ఫోన్ చేస్తారు అందుకు.